ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಮ್ಮ JDS ಬಗ್ಗೆ ಇವತ್ತು ಮಾತಾಡಬೇಕು. ಸೊ ದಾರಿ ಯಾವುದಯ್ಯ JDS ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಅಂದರೆ ಎಪಿಸೋಡ್ಗಳು ಹೋಗುತ್ತೆ 1, 2, 3 ಅಥವಾ 4 ಈ ರೀತಿ. ಸೊ ಸ್ನೇಹಿತರೆ, ನಾನು ಹೇಳೋದು JDS ಪಕ್ಷನ ಮುಗಿಸ್ಲೇಬೇಕು ಅಂತ ನಿಂತಿರುವಂಥ ನಮ್ಮ ಉಪಮುಖ್ಯಮಂತ್ರಿ, ಸೊ ನಮ್ಮ ಉಪಮುಖ್ಯಮಂತ್ರಿ ಅವ್ರಿಗೆ ಮುಖ್ಯಮಂತ್ರಿ ಆಗಿ ಅಂತ ಒಕ್ಕಲಿಗರು 4% ವೋಟ್ ಕೊಟ್ಟರು, ಕೊಡಲಿಲ್ಲ. ಸೊ ಇವಾಗಲಾದ್ರೂ ಒಕ್ಕಲಿಗರು ಅರ್ಥ ಮಾಡ್ಕೊಂಡು ಮುಂದಿನ ಚುನಾವಣೆಯಲ್ಲಿ ನೀವು ಒಕ್ಕಲಿಗರಿಗೆ ಹಾಕ್ಬೇಕು ಅಂತ ನಾವು ಹೇಳ್ತೀವಿ. ಬಟ್ ಅದು ನಿಮ್ಮ ಇಷ್ಟ, ನನಗೆ ಗೊತ್ತಿಲ್ಲ. ಆದರೆ ಒಂದು ಕುಮಾರಸ್ವಾಮಿ ಅವ್ರದ್ದು ಪಕ್ಷನ ಮುಗಿಸ್ಬೇಕು ಮಾಡಬೇಕು ಅಂತ ಎಲ್ಲ ಇದು ಮಾಡ್ತಾರಲ್ಲ, ಅಲ್ಲ ರೀ, 89ನೇ ಇಸ್ವಿಲಿ ದೇವೇಗೌಡರು ಎರಡು ಕಡೆನೂ ಸೋತಿ ಎರಡೇ ಸೀಟ್ ಬಂದಂಥ ಸಂದರ್ಭದಲ್ಲಿ 91ನೇ ಇಸ್ವಿಲಿ MP ಆಗಿ, 94ನೇ ಇಸ್ವಿಲಿ CM ಆಗಿ, 96ನೇ ಇಸ್ವಿಲಿ ಪ್ರಧಾನಮಂತ್ರಿ ಆದರು. ಮತ್ತು 99ನೇ ಇಸ್ವಿಲಿ ವಾಶೌಟ್ ಆದಂಥ ನಮ್ಮ ಜನತಾದಳ ಸೊ 2004ರಲ್ಲಿ ಎಲ್ಲ ಇದ್ದು 58 ಸೀಟ್ ಬಂತು. ಮತ್ತು ನಾವು ಅಧಿಕಾರ ಕೊಡಲಿಲ್ಲ, 2008ರಲ್ಲಿ 28 ಬಂತು. ಆದರೆ 2013ರಲ್ಲಿ ಕುಮಾರಸ್ವಾಮಿ ಅವರ ಪ್ರಯತ್ನದಿಂದ 40 ಸೀಟು ಬಂತು. ಆದರೆ ಸ್ನೇಹಿತರೆ, ಇಲ್ಲಿ ನಾನು ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ, ಏನೋ ಮಾಡಿಬಿಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ 18 ಜನದಲ್ಲಿ. ಸೊ DK Shivakumar ಅವ್ರ ಪಕ್ಷದಲ್ಲೇ 58 ಜನ ರೆಡಿ ಆಗಿದ್ದಾರೆ. ಯಾವಾಗ ಏಕನಾಥ್ ಶಿಂದೆ ಯಾರು ಬರ್ತಾರೋ ಗೊತ್ತಿಲ್ಲ, ಅದೊಂದು ಕಡೆ ಇಟ್ಬಿಡೋಣ. ದಾರಿ ಯಾವುದು ಈಗ ನಮ್ಮ JDSಗೆ ಅಂತ ಅಂದರೆ, ಕುಮಾರಸ್ವಾಮಿ ಅವರೇ, ನಾವು ಹೇಳೋದಿಷ್ಟೇ, 18 ಜನದಲ್ಲಿ ಎಲ್ಲರನ್ನೂ ಕಳಿಸ್ರಿ. ಲಕ್ಷಾಂತರ ಕಾರ್ಯಕರ್ತರು ನಮ್ಮಂಥವ್ರು ಓಟ್ ಹಾಕೋರು ಅಥವಾ ನಮ್ಮಂಥ ಇವರು ಓಟ್ ಹಾಕೋರು ಎಲ್ಲರೂ ಇದ್ದೀವಿ. ಸೊ ಯಾವುದಕ್ಕೂ ಧೃತಿಗೆಡಬೇಡಿ, ಹೋಗೋರೆಲ್ಲ ಹೋಗ್ಲಿ, ತಲೆ ಕೆಡಿಸ್ಕೊಂಡ್ಬೇಡಿ. ಹೊಸ್ದಾಗಿ ನೀವು ಫಸ್ಟು ಕ್ಲೀನ್ ಮಾಡಿ GT ದೇವೇಗೌಡರಂಥವ್ರನ್ನ, ಪಕ್ಷದಲ್ಲೇ ಇದ್ದು ಇದು ಮಾಡೋರನ್ನ, ಏನು ಮೋಸ ಮಾಡೋರನ್ನ, ದ್ರೋಹ ಬಗೆಯವ್ರನ್ನೆಲ್ಲ ತೆಗೆದು ದಯವಿಟ್ಟು ಫಸ್ಟು ಕ್ಲೀನ್ ಮಾಡಿ. ಲಕ್ಷಾಂತರ ಕಾರ್ಯಕರ್ತರಿಗೆ ಒಂದು ಮೆಸೇಜ್ ಕೊಡಿ, ಹೊಸ ಹೊಸೊಬ್ರನ್ನ ಬೆಳೆಸಿ, ಎಲ್ಲವೂ ಸರಿ ಹೋಗುತ್ತೆ. ಆದ್ದರಿಂದ ನಾವು ಹೇಳೋದಿಷ್ಟೇ, ಏನೂ ಧೃತಿಗೆಡಬೇಕಾಗಿಲ್ಲ. 2 ಸೀಟ್ ಬಂದಾಗಲೂ ಮತ್ತೆ ಪುಟಿದೆದ್ದಿದ್ದೀವಿ. 2018ರಲ್ಲಿ ಮತ್ತೆ ನೀವು ಮುಖ್ಯಮಂತ್ರಿ ಆಗಿದ್ದೀರಾ. ಸೊ ಎಲ್ಲವೂ ಕಾಲ ಇರುತ್ತೆ, ಸೊ ಎಲ್ಲದಕ್ಕೂ ದಾರಿ ಇರುತ್ತೆ. ಇದೇ ಈ ಹೊತ್ತಿನ ವಿಶೇಷ ದಾರಿ ಯಾವುದಯ್ಯ JDSಗೆ.